ಮಂಡ್ಯ ವಿಶ್ವವಿದ್ಯಾಲಯವನ್ನು ಮೈಸೂರು ವಿಶ್ವವಿದ್ಯಾಲಯಕ್ಕೆ ವಿಲೀನ ಮಾಡ್ತೇವೆ ಅಂತ ಹೇಳಿ ಸಾರ್ವಜನಿಕರ ದಿಕ್ಕು ತಪ್ಪಿಸಿ ಮಂಡ್ಯ ವಿವಿಯನ್ನು ಮುಚ್ಚುವ ಹುನ್ನಾರ ಮಾಡಲಾಗ್ತಾ ಇದೆ ಅಂತ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆ.ಟಿ.ಶ್ರೀಕಂಠೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ವಿವಿ ಮುಚ್ಚುವ ಪ್ರಕ್ರಿಯೆಯಲ್ಲಿ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ವಿಧಾನ ಪರಿಷತ್ ಮಾಜಿ ಉಪಸಭಾಪತಿ ಮರಿತಿಬ್ಬೇಗೌಡ ಅವರು ಮುಚ್ಚಲು ಸಹಮತ ವ್ಯಕ್ತಪಡಿಸಿದ್ದಾರೆ ಎಂದರು. ಮಂಡ್ಯ ಜಿಲ್ಲೆಗೆ ವಿವಿ ಒದಗಿಸಿರುವುದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸದರಿ ವಿವಿಯನ್ನು ಆರ್ಥಿಕ ಹೊರೆಯ ನೆಪವೊಡ್ಡಿ ಮುಚ್ಚಲು ಮುಂದಾಗಿದೆ. ವಾಸ್ತವವಾಗಿ ಮೈಸೂರು ವಿವಿ ಆರ್ಥಿಕವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದು, ಖಾಯಂ ಉಪನ್ಯಾಸಕರ ನೇಮಕ ಹಾಗೂ ಹಾಲಿ ಉಪನ್ಯಾಸಕರಿಗೆ ವೇತನ ನೀಡಲು ಸಂಕಷ್ಟ ಎದುರಿಸ್ತಾ ಇದೆ ಅಂತ ಹೇಳಿದರು. ಮಂಡ್ಯ ವಿವಿ ಪ್ರತಿಷ್ಠಿತ ಹೆಜ್ಜೆ ಇಡ್ತಾ ಇದ್ದು, ಹೆಜ್ಜೆ ತಪ್ಪಿದರೆ ಸರಿಪಡಿಸಬೇಕಾದ ಜನಪ್ರತಿನಿಧಿಗಳು ಹಾಗೂ ಸರ್ಕಾರ ಮಂಡ್ಯದ ವಿವಿಯನ್ನ ಮುಚ್ಚುವ ಅತಿರೇಕತೆಯನ್ನ ತೋರಿಸ್ತಾ ಇದೆ ಅಂತ ಆರೋಪಿಸಿದರು.
ನಾಲೆಡ್ಜ್ ಕಮಿಷನ್ ನಾಮಕರಣಗೊಂಡು ಅದು ಅಧ್ಯಯನವನ್ನು ಮಾಡಿ ಆ ಜ್ಞಾನ ಆಯೋಗ ಒಂದು ಶಿಫಾರಸನ್ನು ಮಾಡ್ತು. ಮಂಡ್ಯ ಸೇರಿದಾಗೆ 10 ವಿಶ್ವವಿದ್ಯಾಲಯಗಳನ್ನು ಈಗ ಇಡೀ ದೇಶದಲ್ಲಿ ಶಿಕ್ಷಣದ ವಿಕೇಂದ್ರೀಕರಣವನ್ನು ಗುರಿಯಾಗಿಟ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಜಿಲ್ಲೆಗೊಂದು ವಿಶ್ವವಿದ್ಯಾಲಯವನ್ನು ಮಾಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ಆಂಧ್ರ ಮತ್ತು ತೆಲಂಗಾಣ ಪ್ರತಿ ಜಿಲ್ಲೆಗಳಲ್ಲಿ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಇದೆ. ಅದೇ ಮಾದರಿಯಲ್ಲಿ ಇಲ್ಲಿ 10 ವಿಶ್ವವಿದ್ಯಾಲಯಗಳನ್ನು ಶಿಫಾರಸು ಮಾಡಿದ್ರು. ಅದರಲ್ಲಿ ಮಂಡ್ಯ ಮತ್ತು ಬೆಂಗಳೂರು ಕ್ಲಸ್ಟರೂ ಸೇರಿಕೊಳ್ತು. ಮಂಡ್ಯ ಏಕೀಕೃತ ವಿಶ್ವವಿದ್ಯಾಲಯ ಇದ್ದದ್ದು ಮಂಡ್ಯ ಮಾನ್ಯತೆ ವಿಶ್ವವಿದ್ಯಾಲಯ ಆಗಿ ಪರಿವರ್ತನೆ ಆಯ್ತು ಅಷ್ಟೇ. ಇದು ರಾಜ್ಯ ಸರ್ಕಾರ ಮಾಡಿದ ವಿಶ್ವವಿದ್ಯಾಲಯ ಅಲ್ಲ, ಕೇಂದ್ರ 55 ಕೋಟಿ ಕೊಟ್ಟು ಮಾಡಿದ ವಿಶ್ವವಿದ್ಯಾಲಯ. ಆ ವಿಶ್ವವಿದ್ಯಾಲಯವನ್ನು ಮುಚ್ಚುವ ದಿಸೆಯಲ್ಲಿ ಈ 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚಬೇಕು ಅಂತೇಳಿ ಅವರು ಒಂದು ಸಮಿತಿಯನ್ನು ಮಾಡ್ತಾರೆ. ನನ್ನ ಪ್ರಶ್ನೆ, ಬೀದರನ್ನು ಯಾಕೆ ಬಿಟ್ರಿ? ಬೀದರ್ ಈಶ್ವರ್ ಖಂಡ್ರೆ ಹೇಳಿದ್ರು, ನನ್ನ ವಿಶ್ವವಿದ್ಯಾಲಯ ಮುಟ್ಟಬೇಡಿ ಅಂಥೇಳಿ. ಅಲ್ಲಿ ಉಸ್ತುವಾರಿ ಸಚಿವರು ನನ್ನ ಯೂನಿವರ್ಸಿಟಿ don't touch ಅಂದ್ರೆ ಅವರು ಬಿಟ್ಬಿಟ್ರು. ಇನ್ನುಳಿದ 9 ವಿಶ್ವವಿದ್ಯಾಲಯಗಳನ್ನು ಮಾತ್ರ ಮುಚ್ಚುವ ಬಗೆಗೆ ವರದಿ ಕೊಡಿ ಅಂದರು. ನಿನ್ನೆ ಹೇಳ್ತಾರೆ ಇನ್ನೂ ಮುಚ್ಚಿಲ್ಲ ಅಂತಾರೆ. ಅರೆ, ನೀವು ವರದಿ ತಗೊಳ್ಬೇಕಾಗಿದ್ದು ಯಾವುದ್ರ ಬಗ್ಗೆ? ಈ ಹೊಸ ವಿಶ್ವವಿದ್ಯಾಲಯಗಳನ್ನು ಅಭಿವೃದ್ಧಿ ಮಾಡುವುದರ ಬಗೆಗೆ ವರದಿ ಕೊಡಿ ಅಂತ ಕೇಳಬೇಕಾಗಿತ್ತು. ಅದ್ರ ಬದಲು ಮುಚ್ಚುವುದರ ಬಗೆಗೆ ನೀವು ವರದಿಯನ್ನು ಕೇಳಿದ್ದೀರಿ. ಇದು ಕೂಡದು. ಒಂದು ಹಂತದಲ್ಲಿ ಇವತ್ತು 5-6 ಜನ ಅದೇ ಕಾಲೇಜಿನ ಪ್ರಾಧ್ಯಾಪಕರಿದ್ದಾರೆ. ಕೃಷ್ಣೇಗೌಡರು, ಪ್ರೊಫೆಸರ್ ಕೃಷ್ಣೇಗೌಡರು ಪ್ರಾಚಾರ್ಯರಾಗಿದ್ದರು, ಪ್ರೊಫೆಸರ್ ಮರಿಗೌಡರಿದ್ದಾರೆ, ಪ್ರೊಫೆಸರ್ BK ಪುಟ್ಟಸ್ವಾಮಿಯವರಿದ್ದಾರೆ, ಡಾಕ್ಟರ್ ವರದರಾಜ್ ಅವರಿದ್ದಾರೆ. ಈ ಎಲ್ಲ ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರುಗಳು ವಿಶ್ವವಿದ್ಯಾಲಯ ಆದ ಅಂಥ ಸಂದರ್ಭದಲ್ಲಿದ್ದವರು ಇಲ್ಲಿದ್ದಾರೆ. ಒಂದು ಹಂತದಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಈ ಕಾಲೇಜಿನ ಸಂಖ್ಯೆ ಎಷ್ಟು ಕೇಳ್ತಿತ್ತು ಗೊತ್ತಾ? ಕೇವಲ 400 ಕೇಳ್ದಿತ್ತು.
ಅದೇ ಈ ವಿಶ್ವವಿದ್ಯಾಲಯ ಇವತ್ತು 4800 ಮಕ್ಕಳಿದ್ದಾರೆ. ಇಡೀ ಜಿಲ್ಲೆಯ ಎಲ್ಲ 28 ಕಾಲೇಜುಗಳು ಇದರ ವ್ಯಾಪ್ತಿಗೆ ಬರ್ತವೆ. ಎಲ್ಲ MBA ಮತ್ತು MPEd ಕಾಲೇಜುಗಳು ಇದರ ವ್ಯಾಪ್ತಿಗೆ ಬರ್ತಾ ಇದ್ದಾವೆ. ಈಗ ಮಂಡ್ಯ ವಿಶ್ವವಿದ್ಯಾಲಯ ಅತ್ಯಂತ ಸಮರ್ಥವಾಗಿದೆ, ಆರೋಗ್ಯಕರವಾಗಿದೆ ಮತ್ತು ಎಲ್ಲ ದಿಕ್ಕಿನಿಂದ ಬೆಳೀತಾ ಇದೆ.
ಕರ್ನಾಟಕ ಸಂಘದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಮಾತನಾಡಿ, ದಕ್ಷಿಣ ಭಾರತದಲ್ಲಿ ಮದ್ರಾಸ್ ವಿವಿಯಿಂದ ಮೈಸೂರು ವಿವಿ ಹೊರಬಂದಾಗ ಇದೇ ರೀತಿಯಾದ ಅಪಪ್ರಚಾರ, ಅಂಜಿಕೆ, ಅಳುಕು ಇದ್ದವು. ಅಂತೆಯೇ ಮಂಡ್ಯ ವಿವಿಯು ಅತ್ಯುನ್ನತವಾಗಿ ಮುನ್ನಡೆಯಲಿದೆ ಅಂತ ಹೇಳಿದರು. ಮಂಡ್ಯ ವಿವಿಯು ತನ್ನ ಛಾಪನ್ನ ಮೂಡಿಸಿದೆ. ಅಧಿಕಾರ ವಿಕೇಂದ್ರೀಕರಣ ಪ್ರಜಾಪ್ರಭುತ್ವದ ಮುಖ್ಯ ಲಕ್ಷಣ. ಅದನ್ನ ಕೇಂದ್ರೀಕರಣಗೊಳಿಸ್ತಾ ಇರುವ ಮನಸ್ಸುಗಳ ಬಗ್ಗೆ ನಮ್ಮ ತಿರಸ್ಕಾರವಿದ್ದು, ಈ ವಿಷಯದ ಬಗೆಗಿನ ವಾದಗಳು ಸಂವಾದವಾಗಿ ರೂಪುಗೊಂಡಾಗ ಮಾತ್ರ ತಾರ್ಕಿಕತೆಯನ್ನು ತಲುಪುತ್ತೆ ಎಂದರು. ಈ ನಡುವೆಯೂ ಮಂಡ್ಯ ಶಾಸಕ ರವಿಕುಮಾರ್ ಗೌಡ ಗಣಿಗ ಮಂಡ್ಯ ವಿವಿಯನ್ನು ಉಳಿಸಿಕೊಳ್ಳಲು ದನಿ ಎತ್ತಿದ್ದು, ವಿವಿ ಸಂಬಂಧ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲು ಮುಂದಾಗಿದ್ದಾರೆ. ವಿವಿಯ ಪ್ರವೇಶ ಕಮಾನಿಗೆ 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ಸಲ್ಲಿಸಿದ್ದಾರೆ ಅಂತ ತಿಳಿಸಿದರು.
ಇವರು ಹೇಳಿದ್ರು ಅಲ್ಲ, ನಮ್ಮ ಜಿಲ್ಲೆಗೆ ಏನು ಬೇಕು ಅನ್ನುವಂಥ ಇದನ್ನು ಕೇಳ್ಕೊಳ್ತಕ್ಕಂಥ ನಮ್ಮ ಮುಖ್ಯ. ಒಂದು ಜಿಲ್ಲೆಯ ಒಂದು ಲಕ್ಷಣವನ್ನು ಕುರಿತು ಹೇಳುವಾಗ ನಮ್ಮ ಹತ್ರ ಹಣ ಎಷ್ಟಿದೆ ಅಂತ ಯಾರೂ ಯೋಚನೆ ಮಾಡೋದಿಲ್ಲ. ನಮ್ಮ ಕಾಲೇಜುಗಳು ಎಷ್ಟಿದ್ದಾವೆ, ಶಿಕ್ಷಣದ ಮಟ್ಟ ಹೇಗಿದೆ, ನೀರಾವರಿ ಮಟ್ಟ ಹೇಗಿದೆ, ಮತ್ತು ಏನೇನು ಅಭಿವೃದ್ಧಿ ಆಗಿದೆ, ನಮ್ಮ ರಸ್ತೆ, ಇವುಗಳೆಲ್ಲವನ್ನು ಕೂಡ ಕುರಿತು ನಾವು ಜಿಲ್ಲೆಯ ಅಭಿವೃದ್ಧಿ ಅಂತ ಹೇಳ್ತೀವಿ. ಅಲ್ಲ, ನನಗೆ ಅರ್ಥವಾಗದೇ ಇರತಕ್ಕಂಥ ಪ್ರಶ್ನೆ ಏನು ಅಂತಂದರೆ, ನಾವ್ಯಾರೂ ಕೂಡ ವಿಶ್ವವಿದ್ಯಾಲಯ ಬೇಕು ಅಂತ ಓದೋರಲ್ಲ. ವಿಶ್ವವಿದ್ಯಾಲಯವನ್ನು ತಂದವರೇ ಅವರು, ಸರ್ಕಾರ ಯಾರೇ ಆಗಿರಲಿ. ಕೊಟ್ಟದ್ದನ್ನು ಮತ್ತೆ ಯಾಕೆ ಕಿತ್ಕೊಳ್ಬೇಕು? ಇದು ನನಗೆ ಅರ್ಥವಾಗದೇ ಇರತಕ್ಕಂಥ ಪ್ರಶ್ನೆ. ಮತ್ತು ಇನ್ನೊಂದು ಅರ್ಥವಾಗದೇ ಇರತಕ್ಕಂಥ ಪ್ರಶ್ನೆ ಏನಂದರೆ, ನಮ್ಮ ಮಂಡ್ಯದವರೇ ಅದನ್ನು ಮುಚ್ಚಬೇಕು ಅಂತ ಹೊರಟಿರೋರು. ಮೈಸೂರಿನವ್ರು ಕೇಳಬೇಕು ಲೆಕ್ಕ, ನಮ್ಮ ಜಿಲ್ಲೆಗೆ ನಿಮ್ಮ ವಿಶ್ವವಿದ್ಯಾಲಯವನ್ನು ಮಾಡಿಕೊಡಿ ಅಂತೇಳಿ. ನಮ್ಮ ಜಿಲ್ಲೆಯವರೇ ವಿಶ್ವವಿದ್ಯಾಲಯವನ್ನು ಮುಚ್ಚಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು, ಮುಚ್ಚಿ ಮೈಸೂರಿಗೆ ಹೋಗಬೇಕು ಅಂತನ್ನುವಂಥದ್ದು ಎಂಥ ವಿಪರ್ಯಾಸ ಅಂತ. ಮತ್ತು ಮೈಸೂರು ಡಿಗ್ರಿ ವಿಶ್ವವಿದ್ಯಾಲಯದಿಂದ ಡಿಗ್ರಿ ಪಡ್ಕೊಬಿಟ್ರೆ ಭಾಳ ಶ್ರೇಷ್ಠತೆ ಅಂತ. ಹಾಗಾದ್ರೆ ಮೈಸೂರು ವಿಶ್ವವಿದ್ಯಾಲಯದವರಿಗೆ ಡಿಗ್ರಿ ಕೊಟ್ಟ ತಕ್ಷಣ ಕೆಲಸ ಕೊಟ್ಬಿಡ್ತಾರೆ ಅವರು ಎಲ್ಲ ಕಡೆನೂ. ಅದಲ್ಲ, ನಮ್ಮ ಜಿಲ್ಲೆಗೆ ವಿಶ್ವವಿದ್ಯಾಲಯ ಬೇಕು. ನಾಳೆ ಈಗ ಕೃಷಿ ವಿಶ್ವವಿದ್ಯಾಲಯ ತೆಗಿತಾ ಇದ್ದಾರೆ, ನಾಳೆ ಇನ್ನೊಂದು ಸರ್ಕಾರ ಬಂದಾಗ ಕೃಷಿ ವಿದ್ಯಾಲಯ ಮುಚ್ಚಿಬಿಡ್ಬೇಕು ಅಂತ ಹೊರಟ್ರೆ ಏನು ಮಾಡ್ತಾರೆ ಈಗ? ಒಂದು ಸರ್ಕಾರ ಅಲ್ಲ, ಒಂದು ಸರ್ಕಾರ ತೆಗೆದದ್ದನ್ನು ಜನಹಿತವನ್ನು ನೋಡಿಕೊಂಡು ಮಾಡಬೇಕು. ಎಲ್ಲಿ ಸಂವಾದ ಮಾಡಿದ್ದಾರೆ ಇವರು? ವಿಶ್ವವಿದ್ಯಾಲಯ ಮುಚ್ಚಬೇಕೇ ಬೇಡವೇ ಅಂತ ಸಾರ್ವಜನಿಕರ ಜೊತೆ ಎಲ್ಲಿ ಸಂವಾದ ಮಾಡಿದ್ದಾರೆ? ನೀವು ಸ್ನೇಹಿತರು ಒಂದು ಪ್ರಶ್ನೆ ಕೇಳಿದ್ರು, ನಮ್ಮಲ್ಲೂ ತಪ್ಪಿದೆ. ಮಂಡ್ಯ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ವಿಷಯಗಳನ್ನು ಕುರಿತು ನಾವೆಲ್ಲರೂ ಕೂಡ ಒಟ್ಟಿಗೆ ಕುರಿತು ಚರ್ಚೆ ಮಾಡ್ತಾ ಇಲ್ಲ. ಅದನ್ನೇ ಎಲ್ಲ ಸಂಘಟನೆಯವ್ರಿಗೂ ಹೇಳ್ತಾ ಇದ್ದೀನಿ ನಾನು. ಎಲ್ಲರೂ ಅವರವ್ರು ಬಂದು ಹೇಳಿಕೆ ಕೊಟ್ಟು ಹೋಗ್ತಾ ಇದ್ದಾರೆ ಹೊರತು ಒಟ್ಟಾರೆಯಾಗಿರ್ತಕ್ಕಂಥ ಒಂದು ಆ್ಯಕ್ಷನ್ ಕಮಿಟಿ ಮಾಡಿಕೊಂಡು ಬೇಕಾಗಿರ್ತಕ್ಕಂಥ ವಿಷಯಗಳನ್ನು, ಅದು ವಿಶ್ವವಿದ್ಯಾಲಯ ಆಗಿರ್ಬೋದು, ರೈತರು ನೋಡಿ ಬಡ್ಜೆಟ್ನಲ್ಲಿ ನಮ್ಮ ರೈತ ಸಂಘದವರು ಹೋರಾಟ ಮಾಡ್ತಾನೆ ಇದ್ದಾರೆ ಶುಗರ್ ಫ್ಯಾಕ್ಟ್ರಿ ಬಗ್ಗೆ, ಅದ್ರ ಬಗ್ಗೆ ಏನೂ ವಿಷಯ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಚಿಂತಕರಾದ GT Veerappa, Hulkere Mahadevu, Induvalu Chandrashekar, SP Shankaregowda, S Narayana, Manjunath ಸೇರಿದಂತೆ ಹಲವರು ಹಾಜರಿದ್ದರು.